ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಬೆಂಗಳೂರಿನಲ್ಲಿ dengue ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಮಕ್ಕಳ ಮೇಲೆ ನಾವು ಬಹಳಷ್ಟು ನಿಗವನ್ನು ವಹಿಸಬೇಕಾಗತ್ತೆ ಈ ಒಂದು ವಿಚಾರದಲ್ಲಿ. Because ಸೋಂಕು ಅತಿ ಹೆಚ್ಚಾಗಿ ಬೇಗ ಬೇಗ ಮಕ್ಕಳಲ್ಲಿ ಹರಡುವಂತಹ ಚಾನ್ಸಸ್ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬ್ಲಡ್ ಬ್ಯಾಂಕ್ಗಳ ಮುಂದೆ ಪ್ಲೇಟ್ಲೆಟ್ಗಳಿಗಾಗಿ ಬೇಡಿಕೆ ಕೂಡ ಹೆಚ್ಚಾಗಿದೆಯಂತೆ, ಜನರ ಸಂಖ್ಯೆ ಕೂಡ ಹೆಚ್ಚಾಗಿದೆಯಂತೆ. Because dengue ಬಂತು ಅಂತ ಅಂದರೆ ಬಿಳಿ ರಕ್ತ ಕಣಗಳ ಸಂಖ್ಯೆ ಹಾಗೆ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಪ್ಲೇಟ್ಲೆಟ್ಗಳಿಗಾಗಿ ಬೇಡಿಕೆ ಕೂಡ ಹೆಚ್ಚಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಹಾಗಿದ್ರೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು dengue ಪ್ರಕರಣಗಳು ಆಗ್ತಾ ಇದೆ, ಎಷ್ಟೆಷ್ಟು ಸಾವಾಗಿದೆ, ಈ ಇಷ್ಟು ವರದಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ. ಈ dengue ಪ್ರಕರಣಗಳು ಜಾಸ್ತಿ ಆಗ್ತಾ ಹೋದಾಗೆ ಆಸ್ಪತ್ರೆಗೆ ದಾಖಲಾಗ್ತಾ ಇರುವಂತಹ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಬ್ಲಡ್ ಬ್ಯಾಂಕಲ್ಲಿ ಪ್ಲೇಟ್ಲೆಟ್ಗಳಿಗಾಗಿ ಬೇಡಿಕೆ ಕೂಡ ಹೆಚ್ಚಾಗಿದೆ ಅಂತ ನಾನೀಗ ಆಲ್ರೆಡಿ ಹೇಳಿದೆ. ರಾಜ್ಯದಲ್ಲಿ ಇನ್ನೂ ಹೇಗಿದೆ dengue ಪರಿಸ್ಥಿತಿ, ಬೆಂಗಳೂರಿನಲ್ಲಿ ಪ್ಲೇಟ್ಲೆಟ್ಗಳ ಲಭ್ಯತೆ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ, ಮುಂಗಾರು ಮಳೆಗಾಲ ಆರಂಭ ಆಗ್ತಾ ಇದ್ದಂತೆಯೇ ಬೆಂಗಳೂರು ಸೇರಿದಂತೆ ಕರ್ನಾಟಕದಾದ್ಯಂತ dengue ಹರಡುವಿಕೆ ಕೂಡ ಹೆಚ್ಚಾಗಿರುವಂಥದ್ದು. dengue ಆರ್ಭಟಕ್ಕೆ ಸಿಲಿಕಾನ್ ಸಿಟಿಯ ಮಂದಿ ಇದೀಗ ಕಂಗಾಲಾಗಿದ್ದಾರೆ. ಇನ್ನು dengue ಕೇಸ್ ಏರಿಕೆಯ ಬೆನ್ನಲ್ಲೇ ಪ್ಲೇಟ್ಲೆಟ್ಗಳಿಗೆ ಬೇಡಿಕೆ ಕೂಡ ಹೆಚ್ಚಾಗ್ತಾ ಇದ್ದ ಹಾಗೆ ಕೊರತೆ ಕೂಡ ಎದುರಾಗಿದೆ ಅಂತ ಹೇಳಲಾಗ್ತಾ ಇದೆ. ಯಾವುದಾದ್ರೂ ವ್ಯಕ್ತಿಗೆ ಇನ್ ಕೇಸ್ dengue ಬಂತು ಅಂತ ಅಂದ್ರೆ ಅದು ನೇರವಾಗಿ ಆ ವ್ಯಕ್ತಿಯ ದೇಹದ ರಕ್ತದಲ್ಲಿನ ಪ್ಲೇಟ್ಲೆಟ್ ಹಾಗೂ ಬಿಳಿ ರಕ್ತ ಕಣಗಳನ್ನ ಕಡಿಮೆ ಮಾಡ್ತದೆ. ಸೊ ಡೆಂಗ್ಯೂವಿನಿಂದ ಪಾರಾಗಬೇಕಾದ್ರೆ ನಮ್ಮ ದೇಹ ರೋಗ ನಿರೋಧಕ ಶಕ್ತಿಯನ್ನ ಹೊಂದಬೇಕು. ಅತಿ ಹೆಚ್ಚಾಗಿ ನಾವು ಹಣ್ಣು, ತರಕಾರಿ ಈ ರೀತಿಯಾದಂತಹ ಒಂದು ಆಹಾರವನ್ನ ಸೇವನೆ ಮಾಡಬೇಕಾಗತ್ತೆ. ಸ್ವರೂಪವಾಗಿ ಕೂಡ ಬಿಳಿ ರಕ್ತ ಕಣಗಳು ಮತ್ತು ಪ್ಲೇಟ್ಲೆಟ್ಗಳ ಸಂಖ್ಯೆಯನ್ನು ಕೂಡ ಇದು ಹೆಚ್ಚು ಮಾಡಬೇಕಾಗಿರುತ್ತೆ. ಅಂದ್ರೆ ನಮಗೆ ರೋಗ ನಿರೋಧಕ ಶಕ್ತಿಯನ್ನ ಒದಗಿಸ್ಕೊಡ್ಬೇಕು ಅಂತ ಅಂದ್ರೆ ಈ ರೀತಿಯಾಗಿ ನಾವು ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿನೇ ಪ್ಲೇಟ್ಲೆಟ್ಗಳ ಬೇಡಿಕೆ ಕೂಡ ಇದೀಗ ಹೆಚ್ಚಾಗಿರುವಂಥದ್ದು. ಬ್ಲಡ್ ಬ್ಯಾಂಕ್ಗಳ ಮುಂದೆ ಜನರು ಮುಗಿಬಿದ್ದಿದ್ದಾರೆ ಪ್ಲೇಟ್ಲೆಟ್ಗಳಿಗಾಗಿ ಅಂತ ಹೇಳ್ಬಿಟ್ಟು. ಹೀಗಾಗಿ dengue ಪ್ರಕರಣ ಹೆಚ್ಚಾದ ಬೆನ್ನಲ್ಲೇ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗಿರುವಂಥದ್ದು ಪ್ಲೇಟ್ಲೆಟ್ಗಳಿಗಾಗಿ. ಇನ್ನು ಕಳೆದ ತಿಂಗಳು ಪ್ರತಿ ಬ್ಲಡ್ ಬ್ಯಾಂಕ್ನಲ್ಲಿ ಪ್ರತಿನಿತ್ಯ ಐದರಿಂದ ಹತ್ತು ಯೂನಿಟ್ ಪ್ಲೇಟ್ಲೆಟ್ಗಳಿಗೆ ಬೇಡಿಕೆ ಇತ್ತು ಅನ್ನುವಂತಹ ಮಾಹಿತಿ ಇದೆ. ಆದರೆ ಈಗ ಐವತ್ತರಿಂದ ಅರವತ್ತು ಯೂನಿಟ್ನಷ್ಟು ರ್ಯಾಂಡಮ್ ಡೋನರ್ ಪ್ಲೇಟ್ಲೆಟ್ಗಳಿಗಾಗಿ ಬೇಡಿಕೆ ಇದೆ ಅನ್ನುವಂತಹ ಮಾಹಿತಿ ವರದಿಯಾಗಿರುವಂಥದ್ದು. ಇನ್ನು ಪ್ಲೇಟ್ಲೆಟ್ಗಳ ಕೊರತೆಯನ್ನ ನೀಗಿಸೋದಕ್ಕೆ ಹಲವು ಕಡೆ ರಕ್ತದಾನ ಶಿಬಿರಗಳನ್ನು ಕೂಡ ಆಯೋಜನೆ ಮಾಡಲಾಗ್ತಾ ಇದೆಯಂತೆ. ಇದೆಲ್ಲದನ್ನ ಹೊರತುಪಡಿಸಿ ಈಗ ಮೇನ್ ಆಗಿ ಯಾವ ಜಿಲ್ಲೆಯಲ್ಲಿ ಎಷ್ಟು dengue ಪ್ರಕರಣಗಳು ದಾಖಲಾಗಿದೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಆ ಬಗ್ಗೆ ನೋಡೋದಾದ್ರೆ ಬೆಂಗಳೂರಿನಲ್ಲಿ ಒಟ್ಟಾಗಿ ಸಾವಿರದ ಐನೂರ ಅರವತ್ಮೂರು ಪ್ರಕರಣಗಳು ಅಟ್ ಪ್ರೆಸೆಂಟ್ ದಾಖಲಾಗಿರುವಂಥದ್ದು. ಚಿಕ್ಕಮಗಳೂರಿನಲ್ಲಿ ನಾನೂರ ತೊಂಬತ್ತೊಂದು ಪ್ರಕರಣಗಳು ದಾಖಲಾಗಿದೆ. ಮೈಸೂರಿನಲ್ಲಿ ನಾನೂರ ಎಪ್ಪತ್ತೊಂಬತ್ತು ಪ್ರಕರಣಗಳು, ಹಾವೇರಿಯಲ್ಲಿ ನಾನೂರ ಐವತ್ತೊಂದು, ಚಿತ್ರದುರ್ಗದಲ್ಲಿ ಇನ್ನೂರ ಅರವತ್ತೈದು, ದಕ್ಷಿಣ ಕನ್ನಡದಲ್ಲಿ ಇನ್ನೂರ ಮೂವತ್ತ್ಮೂರು ಪ್ರಕರಣಗಳು ದಾಖಲಾಗಿದೆ. ಇನ್ನು ಸಾವಿನ ಸಂಖ್ಯೆಯನ್ನು ನೋಡೋದಾದ್ರೆ ಹಾಸನದಲ್ಲಿ ಎರಡು, ಶಿವಮೊಗ್ಗದಲ್ಲಿ ಒಂದು, ಹಾವೇರಿಯಲ್ಲಿ ಒಂದು, ಧಾರವಾಡದಲ್ಲಿ ಒಂದು, ಹಾಗೆ ಬೆಂಗಳೂರಿನಲ್ಲಿ ಒಂದು. Because dengue ಅನ್ನುವಂಥದ್ದು ಒಂದು ಭಯ ಹುಟ್ಟಿಸುವಂತಹ ಕಾಯಿಲೆ ಆಗೋಗಿದೆ. Because ಸಾವುಗಳು ಕೂಡ ಆಗ್ತಾ ಇದೆ. ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಯಿತು ಅಂತ ಅಂದರೆ ಟ್ರೀಟ್ಮೆಂಟ್ಗೂ ಕೂಡ ಬಾಡಿ ಸಪೋರ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ಆದಷ್ಟು ಮನೆ ಆಹಾರವನ್ನೇ ಸೇವನೆ ಮಾಡಿ dengue ದೂರ ಉಳಿಯೋಣ ಅಂತ ಹೇಳ್ತಾ, ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳಿಗಾಗಿ Vijayavani Digital ನ ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, thank you so much.